Kannada ಜಿಲ್ಲೆಗೆ ಯಾರು ಎಂ ಪಿ ಆಗಬೇಕು, ಯಾರನ್ನ ನೀವು ನಿರೀಕ್ಷೆ ಮಾಡ್ತಿದ್ದೀರಾ?
ಬಿ ಜೆ ಪಿನೇ ಆಗಬೇಕು, ಬಿ ಜೆ ಪಿನೇ, ಅದ್ರ ಬಗ್ಗೆ ಮತ್ತೆ ಮಾತೇ ಇಲ್ಲ. ಹೇಳಿ, ನರೇಂದ್ರ ಮೋದಿನೇ ಪ್ರಧಾನಿ ಆಗಬೇಕು. ಏನ್ರಿ, ಬಿ ಜೆ ಪಿಯಲ್ಲೇ ಕನಿಷ್ಠ ಅಂದ್ರೆ ಇಪ್ಪತ್ತು ಮಂದಿ ಪ್ರಧಾನಿ ಅಭ್ಯರ್ಥಿ ಇವರು ಮೋದಿ ಆದಮೇಲೆ. ಅದು ಕಾಂಗ್ರೆಸ್ನಲ್ಲಿ ಯಾರೂ ಇಲ್ಲ. ಏನ ನಮ್ಮ ದೇಶದ ದೃಷ್ಟಿಯಿಂದ, ಏನ ದೇ ಇದು ದೇಶ ದೃಷ್ಟಿ ದೇಶ ದೃಷ್ಟಿಯಿಂದ ನಮ್ಮ ಪ್ರಧಾನಿ ಅಭ್ಯರ್ಥಿ ನರೇಂದ್ರ ಮೋದಿಜಿಯವರೇ ದೇವರು. ಯಾಕಂದ್ರೆ ಅವರಿಂದ ಯಾರಿಗೂ ತೊಂದರೆ ಇಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾರ್ಯಾರಿಗೂ ತೊಂದರೆ ಇಲ್ಲ, ಎಲ್ಲರೂ ಒಳ್ಳೇದು ಮಾಡಿದ್ದಾರೆ. ಮುಸಲ್ರಿಗೂ ಒಳ್ಳೇದು ಮಾಡಿದ್ದಾರೆ. ಈ ಹತ್ತು ವರ್ಷದಲ್ಲಿ ಮುಸಲ್ರಿಗೆ ಏನೂ ತೊಂದರೆ ಇಲ್ಲ. ಅರ ಬಂಗಾರ ಅಂತ ಜೀವನ ಮಾಡ್ತಿದ್ದಾರೆ ಅವರು. ಇವರು ಕಾಂಗ್ರೆಸ್ನವ್ರು ಹೇಳೋದು ಬಿ ಜೆ ಪಿಯವರಿಗೆ ಅನ್ಯಾಯ ಆಗ್ತಿದೆ, ಕಡೆಗಣಿಸ್ತಿದ್ದಾರೆ ಅಂದರೆ ಯಾರಿಗೂ ಕಡೆಗಣಿಸ್ತಿಲ್ಲ, ಇವರು ಕಡೆಗಣಿಸ್ತಿವ್ರು. ನರೇಂದ್ರ ಮೋದಿಗೆ ಯಾರು ಅನ್ಯಾಯ ಮಾತಾಡಿದ್ರೆ, ಅವರಿಗೆ ಯಾರಾದರೂ ಟೀಕೆ ಮಾಡಿದ್ರೆ ಅವ್ರು ಉದ್ಧಾರ ಆಗೋದಿಲ್ಲ, ಅವ್ರು ಸರ್ವನಾಶ ಆಗ್ತಾರೆ. ಇದನ್ನು ನಾವು ಹೇಳೋದು, ಇದು ಬಾ ಸತ್ಯ. ಮತ್ತು ಅವರು ದೇವರೇ ನರೇಂದ್ರ ಮೋದಿಜಿಯವರು ಪಾಪ. ಅವರಂಥ ನಾಯಕರು ಮತ್ತು ಈ ಭೂಮಿಲಿ ಹುಟ್ಟೋಕೆ ಸಾಧ್ಯ ಇಲ್ಲ. ಅವ್ರು ಇವ್ರು ಈ ಭೂಮಿಲಿ ಇದ್ದದ್ದು ಹೋದ, ಅವ್ರು ಈ ಭೂಮಿಲಿ ನಾವು ಇಂಥ ಪ್ರಧಾನಿ ಇವ್ರು ಅಂತ ಹೇಳಿದ್ರೆ ನಾವು ಖುಷಿ ಪಡಬೇಕು. ಇಂಥ ಒಂದು ದಿಟ್ಟ ನಾಯಕ ಈ ಮತ್ತು ಭೂಮಿಲಿ ಹುಟ್ಟೋಕೆ ಸಾಧ್ಯ ಇಲ್ಲ. ಒಂದು ವೇಳೆ ಇದ್ದರೂ ಬಿ ಜೆ ಪಿಯಲ್ಲಿಯೇ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.